ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಚಿತ್ರದುರ್ಗದ ಕೋಟೆಯ ಪಕ್ಕದಲ್ಲಿರ್ತಕ್ಕಂತಹ ಕಿಂದರಿ ಬೆಟ್ಟ ಅಥವಾ ಕಿನ್ನರ ಬೆಟ್ಟಕ್ಕೆ ಇವತ್ತು ನಮ್ಮ ಸ್ನೇಹಿತರ ಜೊತೆಯಲ್ಲಿ ಚಾರಣ ಹೋಗ್ತಾ ಇದ್ವಿ. ಜಿಟಿ ಜಿಟಿ ಮಳೆಯಲ್ಲಿ ಈ ಒಂದು ಕಾಡುಗಳ ಮಧ್ಯೆಯಲ್ಲಿ ನಾವು ಸ್ನೇಹಿತರ ಜೊತೆಗೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ವಿ. ನೋಡಿ, ಎಲ್ಲ ಮುಳ್ಳಿನ ಗಿಡಗಳು ಎಲ್ಲ ಬೆಳೆದಿದೆ. ಈ ಒಂದು ಮಧ್ಯೆ ಸ್ನೇಹಿತರೊಂದಿಗೆ ಚಾರಣ ಹೋಗ್ತಾ ಇದ್ದೀವಿ. ಈ ಕಿನ್ನರ ಬೆಟ್ಟ ಈ ಒಂದು ಚಿತ್ರದುರ್ಗದ ಜೋಗಿಮಟ್ಟಿ ಅರಣ್ಯಧಾಮದಲ್ಲಿ ಇದೆ. ಈ ಒಂದು ಮಾರ್ಗ ಮಧ್ಯೆ ಹಲವಾರು ಕಲ್ಲು ಬಂಡೆಗಳನ್ನು ಏರುತ್ತಾ ನಾವು ಸಾಗ್ತಾ ಮುಂದಕ್ಕೆ ಹೋಗ್ತಾ ಇದ್ವಿ. ಅಲ್ಲಲ್ಲಿ ಸಣ್ಣ ಸಣ್ಣ ಗಿಡ ಮರಗಳು, ಪೊದೆಗಳು ಕೂಡ ನೀವು ನೋಡ್ಬೋದು. ಹೀಗೆ ಹೋಗ್ತಾ ಇದ್ದೀವಿ ಮೇಲ್ಗಡೆ.
गुड बाय गया। वाह, क्या सीन है।
ಏ, ಬರೀ ಅವ್ರಿಗೆಲ್ಲ ನಿನ್ ತಂಗಿಗೂ ಡವ್ ಹಾಕ್ತೀನಿ, ಅದೇನ್ ಮಾಡ್ತೀಯ ಮಾಡ್ಲಾ? ಫಾಸ್ಟ್ ಆಗೋಲ್ಲ.
ನಾವು ಸತೀಶ, ಊರ್ ಎಂಟ್ರೆನ್ಸ್ ಅಲ್ಲಿ ಇಬ್ರು ಎಮ್ಮ ಬೈಕಲ್ ಬರ್ತಾವ್ರೆ, ಅಡ್ಡ ಹಾಕಲ್ಲ ಅವ್ರನ್ನ.
ಬಾಹುಬಲಿ, ಏ, ಬಾ ಬಾ, ಊರಿಂದ ಜಾಸ್ತಿ ಜನ ಕರ್ಕೊಂಡ್ ಬರುವ ಬಲ ಬಲ ಹೊಡೆದು ಬಿಡ್ತಾರೆ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಾವು ಹೊರಟಿದ್ದು ಬೆಳಗ್ಗೆ 6 ಗಂಟೆಗೆ. ತಿಮ್ಮಣ್ಣನಾಯಕನ ಕೆರೆಯ ಪಕ್ಕದಲ್ಲಿ ನಾವು ಸಾಗ್ತಾ ಇದ್ವಿ. ಈ ಮುಂದೆ ಏನು ಕಾಣ್ತಾ ಇದೆ, ತಿಮ್ಮಣ್ಣನಾಯಕನ ಕೆರೆಯ ಒಂದು ವಿಶಾಲ ದೃಶ್ಯ. ಈ ಒಂದು ಸುಂದರ ಪ್ರಕೃತಿಯ ಮಧ್ಯೆ ಒಂದು ಕಿರುಚಲು ಗಿಡಗಳ ಮಧ್ಯೆ ಹೋಗ್ತಾ ಅಲ್ಲಿ ಬಾಳೆಕಾಯಿ ಸಿದ್ದಪ್ಪನ ದೇವಸ್ಥಾನ ನೋಡ್ತಿದ್ರಲ್ಲ, ಈ ಒಂದು ಬಾಳೆಕಾಯಿ ಸಿದ್ದಪ್ಪನ ದೇವಸ್ಥಾನ ಪಕ್ಕದಲ್ಲೇ ಈ ಒಂದು ರೋಡು ಕೂಡ ಇಲ್ಲಿದೆ. ಎಲ್ಲ ನಮ್ಮ ಸ್ನೇಹಿತರೆಲ್ಲ, ಶ್ರೀಕಾಂತ್ ಸರು ಮತ್ತು ರವಿ, ರಮೇಶ್, ಸುನೀಲು. ಈ ಬಾಳೆಕಾಯಿ ಸಿದ್ದಪ್ಪ ದೇವಸ್ಥಾನ ಒಂದು ಗುಹಾಂತರ ದೇವಸ್ಥಾನ. ನಾವು ಒಳಗಡೆ ಹೋಗೋಣ ಅಂತೇಳಿ ಒಂದು ಬಾಗಿಲು ತೆಗೆದು ಒಂದು ಶಿವನ ದೇವಸ್ಥಾನಕ್ಕೆ ಕೈ ಮುಗಿದು ಬರೋಣ ಅಂತೇಳಿ ಒಳಗೆ ಹೋಗ್ತಾ ಇದ್ವಿ. ತುಂಬ ಭಯ ಕೂಡ ಆಗ್ತಾಯಿತ್ತು. ಯಾಕಂದರೆ ಈ ಒಂದು ದೇವಸ್ಥಾನ ಗುಹಾಂತರ ದೇವಸ್ಥಾನ ನಮ್ಮ ಚಿತ್ರದುರ್ಗದ ಸುತ್ತಮುತ್ತಲಿನಲ್ಲಿ ಸುಮಾರು ಸಾಧು ಸಂತರು ಸಿದ್ಧರು ವಾಸವಾದಂತಹ ಒಂದು ಜಾಗ ಇದು. ಇಲ್ಲಿ ಒಂದು ಶಿವನ ದೇವಸ್ಥಾನ ಇದು, ಬಾಳೆಕಾಯಿ ಸಿದ್ದಪ್ಪ ಅಂತೇಳಿ. ಹೀಗೆ ನೋಡ್ತಾ ನೋಡ್ತಾ ಲೈಟ್ ಹಾಕ್ಕೊಂಡು ಒಳಗಡೆ ನಮ್ಮ ಸ್ನೇಹಿತರೊಂದಿಗೆ ಒಳಗಡೆ ಹೋಗ್ತಾ ಇದ್ವಿ. ಹಾಗೆಯೇ ಇಲ್ಲಿ ಒಂದು ನಮ್ಮ ಹಿಂದೂ ಒಂದು ಇದು ಓಂ ಕೂಡ ಇಲ್ಲಿ ಬರ್ತಿದ್ದಾರೆ ಒಳಗಡೆ. ನೋಡಿರಿ, ಎಲ್ಲ ದೇವಸ್ಥಾನ ಒಳಗಡೆ ಒಳಭಾಗ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಒಂದು ದೇವರ ದರ್ಶನವನ್ನು ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಈ ಒಂದು ಬಾಗಿಲು ತುಂಬ ಚಿಕ್ಕದಾಗಿದೆ. ಈ ಒಂದು ಗುಹಾಂತರ ದೇವಸ್ಥಾನಗಳು ದಪ್ಪ ಇರೋರು ಸ್ವಲ್ಪ ಕಷ್ಟ ಆಗುತ್ತೆ ಹೋಗಲಿಕ್ಕೆ. ನಾವು ನೋಡ್ರಿ ಯಾವ ಥರ ಸಣ್ಣ ಬಾಗಿಲುಗಳು. ಈ ಮುಖಾಂತರ ನಾವು ಹೊರಗಡೆ ಬಂದು ಮತ್ತೆ ನಮ್ಮ ಚಾರಣ ಮುಂದುವರಿಸಿದ್ವಿ. ಹೀಗೆ ಹೋಗ್ತಾ ಹೋಗ್ತಾ ಮುಂದೆ ನೀವು ನೋಡಿ ಮುಂದೆ ನೋಡ್ತೀರಂತೆ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರೀಮಂತ, ಗಂಧದ ಕಡ್ಡಿ ಪರಮೇಶ, ತಕ್ಕಡಿ ತಮ್ಮಯ್ಯ, ತುಂಬಿ ಕಿಡ್ಡಿ ಅಂತೀವಿ.
BN Narasimharaju.
ನೀರು ನೋಡಪ್ಪ, ನೀರಿಲ್ಲಿ ಎಷ್ಟು ಚೆನ್ನಾಗಿದೆ ನೀರು.
ಒಂದು ಬಂಡೆ ಹತ್ಬೇಕು. ಹಾಂ, ಹಿಂಗೆ ಈ ಕಡೆಗೆ, ಈ ಕಡೆಗೆ ಸುನಿಲ್, ರೈಟ್ ಇಲ್ಲ ಇಲ್ಲ ಸರ್, ಈ ಕಡೆಗೆ, ಈ ಕಡೆಗೆ. ನಾವು ಹೋಗಿದ್ದು ಈ ಕಡೆಗೆ, ಹಿಂಗೆ ಹಿಂಗೆ. ಹಾಂ, ಇಲ್ಲೇ ಹತ್ತಿದ್ದು ನಾವು ಅವತ್ತು. ಅಲ್ಲಿ ಹೋಗೋ ದಾರಿ ಇದೆಯಾ? ಯಾಕಂದ್ರೆ ನಾವು ಅವತ್ತು ಹೋಗ್ಬೇಕಾದ್ರೆ ಹಿಂಗಿನ ಹತ್ತಿದ್ದು.
ಆಗುತ್ತೆ ಸರ್ ಆ ಕಡೆ ಹತ್ತಕ್ಕೆ.
ಹುಷಾರು. ಬಹಳ ಸಾಹಸ ವಿಸ್ಮಯ ದೃಶ್ಯಗಳು.
ನಾನು ನೀವು ಹೋಗಿ ಹೋಗ್ರ, ಬರ್ತಾ ನಾನು. ಏ ನೀವು ಬರ್ರೋ.
ಈ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ಹಾ ಹೇಳ್ರಪ್ಪ, ಹೇಳ್ರು. ಏ ನಮ್ಮ ಮಗ ಹುಟ್ಟಿದಾಗಲೇ ಚೆನ್ನಾಗಿದೆ, ಸುಮ್ಮನೆ ಇರಪ್ಪ. ಏನ ಸ್ವಲ್ಪ
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ತಿನ್ನುವಂತ ವ್ಯಕ್ತಿಗೂ ಯಾವುದೇ ರೋಗ ಬರುವುದಿಲ್ಲ. ಬಂದಾಗ ತಿನ್ರಿ.
ರೋಗ ನಿರೋಧಕ ಶಕ್ತಿ.
ಬಹಳ ದಿನಗಳ ನಂತರ
ಶುಗರ್ ಒಳ್ಳೆ ಮೆಡಿಸಿನ್.
ಬಹಳ ದಿನಗಳ ಊರ್ ಬಿಟ್ಟು ಊರ್ ಬಂದು ತಿಂದಿವಿ.
ಶುಗರಿಗಿದು ಅದ್ಭುತ
ಅದ್ಭುತ. ಈಗ ನೇರಳೆ ಹಣ್ಣು, ಬಾರೆ ಹಣ್ಣು, ಹಣ್ಣು ಇವೆಲ್ಲ ಶುಗರ್ ಕಮ್ಮಿ ಮಾಡುತ್ತೆ.
ಇವೆಲ್ಲ ತಿನ್ರಪ್ಪ, ಒಳ್ಳೇದಾಗ್ಲಿ ಎಲ್ಲ.
ನನ್ನೆಲ್ಲ ಎಡಿಟ್ ಮಾಡ್ಬಿಡು, ನಾ ಮಾಡಿದ್ದು ಯಾರು ಮಾಡ್ಬೇಡ.
ಒಳ್ಳೇದ್ರಿ ಇವೆಲ್ಲ ಮೆಡಿಸಿನ್. ಬೆಟ್ಟ ಗುಡ್ಡಗಳ ನಾಡು ಚಿತ್ರದುರ್ಗ.
ಬಜರಂಗಿ
ಬೆಟ್ಟ ಹತ್ಬೇಕಾದ್ರೆ ಕಾಲು ಗಟ್ಟಿ.
ಹಂಗೆ ಹಿಂದಕ್ಕೆ ಈ ಕಡೆ ತಿರ್ಗ್ಸಂಗೆ. ಇದೆಲ್ಲ ಹಿಂದ್ಗಡೆಯಿಂದ. ಹಿಮಾಲಯ ಹಿಮಾಲಯ. ವಧುವರರಿಗೆ ಪ್ರೇಮಾಲಯ.
ಕಾಲು ಬರುತ್ತೆ, ಹೆಜ್ಜೆ ಬರುತ್ತೆ. ಇದೆಲ್ಲ ಹೆಜ್ಜೆ ಗುರುತು ನೋಡಿ ಇವ್ರೆ, ಕರಡಿದು, ಹುಲಿದು, ಚಿರತೆದು.
ಟಂಕಗಳು ನೋಡಿ ಸರ್ ಇಲ್ಲಿ.
ಹಾಂ?
ಟಂಕ.
ಟಂಕ ಅಂದ್ರೆ?
ಇವೆಲ್ಲ ಇದು ಕಾಯಿನ್, ಗೋಲ್ಡ್ ಅಂಥವೆಲ್ಲ ಹಾಕಿ ಇದು ಮಾಡೋದು.
ಟ್ರೆಜರಿ.
ಜೀರಿ.
ಟಂಕಸಾಲೆ, ಬೀರು. ಇದು ಯಾರೋ ಮುರಿಸ್ಬಿಟ್ಟಾರಲ್ಲ ಅಲ್ಲಿ ಕೇಸರಿ ಬಾವುಟ ಹಾಕಿ. ಪ್ರಾಣಿಗಳ ಹೆಜ್ಜೆ ಗುರುತವು. ರಾತ್ರಿ ಹಾಲ್ಟ್ ಆಗ್ತಾವ ಬಂದಿಲ್ಲಿ.
ಟಂಕಗಳು ಹೇಗೆ ಇದೆ.
ನೋಡಿ, ಅಲ್ಲಲ್ಲಿ ಗುಂಡಿ ಮಾಡ್ಕೊಂಡು ಬೆಚ್ಚಗಿರಕ್ಕೆ ನೋಡಿ. ಈ ಗುಂಡಿಗಳು ಪ್ರಾಣಿಗಳೇ ಮಾಡ್ಕೊಂಡ್ರವು.
ಇಲ್ಲೆಲ್ಲ ಯಾರು
ಜೂಮ್ ಕರುವೆ.
ನಾಯಿಗಳು ಮಾಡ್ಕೊಂಡು.
ಸ್ವಾಮಿಯವರೆಲ್ಲ ಇಲ್ಲೆಲ್ಲ ತಪಸ್ ಮಾಡಿ ಅಲ್ಲಿ ಸಂಪಿಗೆ ದೇವಸ್ಥಾನ.
ಆನೋ ಸರ್, ಟಾರ್ಚ್ ಮಾಡು.
ಟಂಕ ತೋರಿಸ್ತೀನಿ ನಿಮಗೆ.
ನೋಡಿ, ಇವೆಲ್ಲ ಟಂಕಗಳು. ಇಲ್ಲಿ ಕಿನ್ನರು ಅವರು ಇದರಲ್ಲಿ ಬಚ್ಕೊಂಡ್ಬಿಡ್ತಿದ್ರು. ಅಂದರೆ ಯಾರು ಶತ್ರುಗಳು ಬಂದರೂ ಕೂಡ ಇಲ್ಲಿ ತಪ್ಸ್ಕೊಳ್ಲಿಕ್ಕೆ ದೊಡ್ಡ ದೊಡ್ಡ ಟಂಕಗಳನ್ನು ಮಾಡ್ಕೊಂಡಿದ್ದಾರೆ. ಹಾಗೆ ಒಡವೆ ವಸ್ತ್ರಗಳನ್ನು ಕೂಡ ಈ ಒಂದು ಇದರಲ್ಲಿ ಹಾಕಿ ಮುಚ್ಚಿಡ್ತಾಯಿದ್ರು ಅವರು.
ಒಳ್ಳೆ ಅದ್ಭುತ. ಇದು ನೋಡಿ ಸರ್, ಹೆಂಗೈತಿ ಇಲ್ಲಿ.
ಬೇರೆ ಯಾರು ಶತ್ರುಗಳು ಬಂದಾಗ ಅವ್ರಿಗೆ ಗೊತ್ತಾಗ್ತಿರಲಿಲ್ಲ.
ಚಿತ್ರದುರ್ಗದ ಭೋಜಮಟ್ಟಿ ಅರಣ್ಯದಲ್ಲಿ
ಹತ್ಕ ಹತ್ಕ.
ಇದು ಒಂದು ಕಿಂದರಿ ಗುಹೆ ಅಂತ. ಕಿಂದರಿ ಗುಹೆ ಹೋಗಿದೆ ಟ್ರೆಕ್ಕಿಂಗು. ನಮ್ಮ ಹುಡುಗರೆಲ್ಲ ಇದಾರೆ ಒಳಗಡೆ. ಇಲ್ಲಿ ಕಾಡು ಪ್ರಾಣಿಗಳು ಕೂಡ ಅತಿ ಹೆಚ್ಚು ವಾಸ ಮಾಡ್ತವೆ.
ಸರ್, ಇಲ್ಲಿ ಹೆಂಗೈತಿ ಸರ?
ಬನ್ನಿ ನೀವು
ಇಲ್ಲಿ ಬರ್ರಿ, ವಿಡಿಯೋ ಮಾಡ್ಕೊಳ್ಳಿ ಟಂಕ.
ಓ, ಇದ್ರೊಳಗೆಲ್ಲ ಇಡ್ಬೋದಿತ್ತು ಅಂತ ಕರೆಕ್ಟ್.
ಅಂತ ಅಂತ ಮಾಡ್ಕೊಳ್ಳಿ ಸರ್.
ಇದೇ ಕಿಂದರಿ ಗವಿ. ಇದನ್ನು ಕಿಂದರ ಗುಹೆ ಅಥವಾ ಗವಿ ಅಂತ ಕೂಡ ಕರೀತಾರೆ. ನೋಡಿ, ತುಂಬ ತುಂಬ ಟಂಕಗಳನ್ನು ನಾವು ನೋಡ್ಬೋದು. ತುಂಬ ದೊಡ್ಡ ದೊಡ್ಡ ಟಂಕಗಳನ್ನು ಕೂಡ ಇವರು ಮಾಡ್ಕೊಂಡಿದ್ದಾರೆ. ಇವರು ಸುತ್ತಮುತ್ತ ಎಲ್ಲ ಕೆಲಸ ಮಾಡಿಬಿಟ್ಟು ನೈಟಲ್ಲಿ ಅವರು ದುಡಿದು ತಂದಂತಹ ಇದನ್ನೆಲ್ಲ ಇಲ್ಲಿ ಹಾಕ್ತಾಯಿದ್ರು. ಮತ್ತು ಶತ್ರುಗಳು ಯಾರಾದರೂ ಬಂದರೆ, ಆ ಕಿನ್ನರು ಸ್ವಲ್ಪ ಸಣ್ಣ ಸೈಜಲ್ಲಿ ಇರ್ತಿದ್ರಲ್ಲ, ಅವರು ಈ ದೊಡ್ಡ ದೊಡ್ಡ ಟಂಕಗಳಲ್ಲಿ ಅವರು ಬಚ್ಚಿಕೊಂತಾಯಿದ್ರು. ಗೊತ್ತಾಗ್ತಾ ಇರಲಿಲ್ಲ ಶತ್ರುಗಳಿಗೆ. ಆ ಥರ ಸುಮಾರು ಟಂಕಗಳನ್ನು ಇಲ್ಲಿ ಮಾಡಿದ್ದಾರೆ. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಟಂಕಗಳನ್ನು ಬಂಡೆ ಒಳಗಡೆ ಕೆತ್ತನೆ ಮಾಡಲಾಗಿದೆ. ಈ ಒಂದು ಚಿತ್ರದುರ್ಗದ ಒಂದು ಜೋಗಿಮಟ್ಟಿ ಅರಣ್ಯಧಾಮ ಹೊಂದಿಕೊಂಡಂತೆ ಈ ಒಂದು ಕಿಂದರಿ ಗುಹೆ ಅಥವಾ ಕಿನ್ನರ ಗುಹೆ ನಾವು ನೋಡ್ಬೋದು. ಇಲ್ಲಿ ಕಾಡ ದಟ್ಟವಾಗಿರೋದ್ರಿಂದ ಇಲ್ಲಿ ಪ್ರಾಣಿಗಳು ಕೂಡ ಇರ್ಬೋದು. ಹಲವಾರು ಮಣ್ಣಿನ ಮೇಲ್ಗಡೆ ಮೂಡಿದಂತಹ ಸುಮಾರು ಇವನ್ನ ನೀವೆಲ್ಲ ನೋಡಿದ್ರಿ. ಇದು ಆ ಒಂದು ಇದರಿಂದ ಹಿಂಭಾಗದಲ್ಲಿ ಈ ಥರ ಎರಡು ಮೂರು ಕಡೆ ದಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅಂದರೆ ಯಾರಾದರೂ ಬಂದರೆ ಆ ಕಡೆ ಈ ಕಡೆ ತಪ್ಪಿಸ್ಕೊಂಡು ಓಡೋಗ್ಲಿಕ್ಕೆ ಆ ಥರ. ಈ ಒಂದು ಚಿತ್ರದುರ್ಗ ಸುಮಾರು ಸಾಧರು, ಸಂತರು, ಸಿದ್ಧರು, ಸುಮಾರು ಜನ ವಾಸ ಮಾಡಿದಂತಹ ಒಂದು ಇತಿಹಾಸವನ್ನು ಹೊಂದಂತಹ ಈ ಒಂದು ಚಿತ್ರದುರ್ಗ. ನೋಡಿ, ಈ ಕಡೆ ಕೂಡ ದಾರಿ ಮಾಡ್ಕೊಂಡಿದ್ದಾರೆ. ಹಿಂಗೆ ಹೋಗ್ಬಿಟ್ಟು ಮತ್ತೆ ಮುಂಭಾಗದಲ್ಲಿ ಮತ್ತೆ ತಿರುಗಿ ಬರುತ್ತೆ. ಕಲ್ಲು ಒಂದು ಹೆಬ್ಬಂಡೆ ಮೇಲ್ಗಡೆ ಹೆಬ್ಬಂಡೆ ನೋಡಿದ್ರೆ ನಮಗೆ ದೂರದಿಂದ ನೋಡಿದಾಗ ನಮಗೇನೂ ಗೊತ್ತಾಗಲ್ಲ, ಬರೀ ಬಂಡೆ ಇದೆ ಅಂತೇಳಿ. ಆದರೆ ಇಲ್ಲಿ ಇಷ್ಟೊಂದು ಫೆಸಿಲಿಟಿ ಕೂಡ ಇವರು ಮಾಡ್ಕೊಂಡಿದ್ದಾರೆ. ನೋಡಿ, ಈಗ ಹೊರಗಡೆ ಬಂದ್ವಿ, ಮತ್ತೆ ಈ ಕಡೆಯಿಂದ ಒಳಗೆ ಮತ್ತೆ ಎಂಟ್ರಿ ಆಗುತ್ತೆ. ನೋಡಿ, ಬಂಡೆ ಯಾವ ಥರ ಒಂದು ಹೊಂದಿಕೊಂಡಿದೆ. ಒಂದು ದೊಡ್ಡದಾದಂಥ ಹೆಬ್ಬಂಡೆ. ತುಂಬ ಜನಗಳಿಗೆ ದುರ್ಗ ಅಂದರೆ ಬರೀ ಕೋಟೆ ಅಂತ ಮಾತ್ರ ಅಂದ್ಕೊಂಡಿದ್ದಾರೆ. ಕೋಟೆ ಬಿಟ್ಟು ಹಲವಾರು ಸ್ಥಳಗಳನ್ನು ಕೂಡ ನೀವು ನೋಡ್ಬೋದು. ಸುಮಾರು ಜನ ನೋಡಿಲ್ಲ, ಬಂದು ಒಮ್ಮೆ ಭೇಟಿ ನೀಡಿ.
ಆಲ್ರೆಡಿ 9:30 ಆಯಿತು. ಟ್ರೆಕ್ಕಿಂಗ್ ಬಂದು ಹೊಟ್ಟೆ ಹಸ್ಬಿಡ್ತು.
ಯಾವ ಥರ ಇದೆ.
ನೋಡೋಣ ಏನೇನು ತಂದು ನಮ್ಮ ಹುಡುಗರೆಲ್ಲ ಟ್ರೆಕ್ಕಿಂಗ್ ಬಂದಾಗ ಏನೇನು ತಗೊಂಬ ಬರ್ತಾರೆ ಅಂತೇಳಿ ಸ್ವಲ್ಪ ನೋಡೋಣ ಬ್ಯಾಗಲ್ಲಿ.
ಮೊದಲು ನೀರು ಇರಬೇಕು,
ನಾನು ಒಂದು ಕೋಲ್ ತಗೊಂಡ್ಬಂದಿದ್ದೀನಿ
ಇರ್ಬೇಕು ಸೇಫ್ಟಿಗೆ.
ನೀರಿನ ಬಾಟ್ಲು ನೋಡಿ, ನೀರಿನ ಮೇನು, ನೀರಿನ ಮುಖ್ಯ.
ಸೇಫ್ಟಿಗೆ.
ಮೇನ್ ನೀರು ಇರಬೇಕು, ಎಲ್ಲೇ ಹೋಗ್ಲಿ ನೀರು ಇರ್ಬೇಕು. ನೀರು ಬನ್ನಿ, ನೀರು ಕುಡ್ಕೊಂಡು 4 ದಿವಸ ಇರ್ಬೋದು.
ಎಲ್ಲೇ ಹೋದ್ರೂ ನೀರು ಮುಖ್ಯ. ಪ್ಯಾರ್ಲಜಿ ಬಿಸ್ಕೆಟು ನೋಡಿ, ಛತ್ರಿ ಮಳೆ ಬಂದರೆ ಸೇಫ್ಟಿಗೆ, ಮತ್ತು ಪ್ಯಾರ್ಲಜಿ ಬಿಸ್ಕೆಟು
ಬಟ್ ಪ್ಲಾಸ್ಟಿಕ್ ಕವರ್ ತರಬಾರ್ದು ಈ ಥರ.
ಮತ್ತು ಬನ್ನು.
ನೋಡಿ, ಏನೇ ನಾವು ತಂದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಾವು ಅತಿಯಾದ ಒಂದು ಪ್ಲಾಸ್ಟಿಕ್ ಬಳಕೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಈ ಒಂದು ಪ್ಲಾಸ್ಟಿಕ್ ಬಳಕೆ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುತ್ತದೆ. ನಾವು ಪ್ಲಾಸ್ಟಿಕ್ನಲ್ಲಿ ತಂದಂತಹ ಆಹಾರವನ್ನು ಊಟ ಮಾಡಿಬಿಟ್ಟು ಆನಂತರದಲ್ಲಿ ನಮ್ಮ ಸಿಟಿಗಳಲ್ಲಿ ಇರ್ತಕ್ಕಂಥ ಡಸ್ಟ್ಬಿನ್ಗಳಲ್ಲಿ ಹಾಕಿಬಿಟ್ಟು ಈ ಒಂದು ಪರಿಸರ ಮಾಲಿನ್ಯವನ್ನು ಕಾಪಾಡಬೇಕು. ಹಾಗೆ ಈ ಒಂದು ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಈ ಒಂದು ಪ್ಲಾಸ್ಟಿಕ್.